ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ, ಚಿಂತಾಮಣಿ ತಾಲೂಕಿನಲ್ಲಿ ಮತ್ತು ರಾಜ್ಯದಲ್ಲಿ ನಡೀತಾ ಇರತಕ್ಕಂತಹ ಸರ್ಕಾರದ ಸವಲತ್ತುಗಳನ್ನು ದುರುಪಯೋಗ ಮಾಡಿಕೊಂಡು ಬಡವರಿಗೆ ಸಿಗಬೇಕಾಗಿರ್ತಕ್ಕಂತಹ ಸವಲತ್ತುಗಳನ್ನ ಬೇರೆ ಯಾರಿಗೋ ಡೈವರ್ಟ್ ಮಾಡಿ, ಅಂದರೆ ವಿತ್ ರೆಕಾರ್ಡ್ ನಿಮ್ಗೆ ತೋರಿಸ್ತಾ ಇರ್ತೀವಿ. ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ ಜಲಜೀವನ್ ಮಿಷನ್ ಅಡಿಯಲ್ಲಿ ಮೂರು ಗ್ರಾಮಗಳಲ್ಲಿ 14 ಜನ ಹೆಸರುಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸಬ್ಸ್ಕ್ರೈಬರ್ಸ್ ಅಂದ್ಬಿಟ್ಟು ಜಲ್ ಜೀವನ್ ಮಿಷನ್ನಲ್ಲಿ. ಅವರು ಯಾರೂ ಕೂಡ ಆ ಗ್ರಾಮಕ್ಕೆ ಸಂಬಂಧಪಟ್ಟಿರೋರಲ್ಲ. ಆ ಗ್ರಾಮಗಳಲ್ಲಿ ಆ ಧರ್ಮದ ವ್ಯಕ್ತಿಗಳೇ ಇಲ್ಲ. ಮೂಲತಃ ಆ ಧರ್ಮ ಆ ಊರುಗಳಲ್ಲಿ ಇದುವರೆಗೂ ಸ್ಥಾಪನೆಯೇ ಆಗಿಲ್ಲ. ಒಂದು ನರಮಾನವ ಕೂಡ ಆ ಮನೆ ಆ ಊರುಗಳಲ್ಲಿ ಇಲ್ಲ. ಅಂಥವರ ಹೆಸರುಗಳನ್ನು ಜಲಜೀವನ್ ಮಿಷನ್ ಅಡಿಯಲ್ಲಿ ಹರ್ ಘರ್ ಜಲ್ ಅಂತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಯೋಜನೆಯಲ್ಲಿ ಸಬ್ಸ್ಕ್ರೈಬರ್ಸ್ ಆಗಿ ಏನಕ್ಕೆ ಹೆಸರುಗಳನ್ನ ಮೆನ್ಷನ್ ಮಾಡಿದ್ರು ಅಂತಕ್ಕಂಥದ್ದು ಅರ್ಥ ಆಗದೇ ಇರತಕ್ಕಂಥ ಪರಿಸ್ಥಿತಿ. ಅದೇ ರೀತಿಯಾಗಿ ಫೆಬ್ರವರಿ 24ನೇ ತಾರೀಕು ನಾವು ಸರ್ಕಾರದಿಂದ, ಸೆಂಟ್ರಲ್ ಗೌರ್ಮೆಂಟಿಂದ ಏನು ಮನೆಗಳು ಕೊಡ್ತಾರೆ, ಸ್ಟೇಟ್ ಗೌರ್ಮೆಂಟಿಂದ ಏನು ಮನೆಗಳು ಕೊಡ್ತಾರೆ, ಆವಾಸ್ ಯೋಜನೆಯಿಂದ ಏನು ಮನೆಗಳು ಬರುತ್ತೆ, ಇದರ ವಿವರಗಳನ್ನು ಕೊಡಿ, ಯಾರಿಗೆ ಕೊಟ್ಟಿದ್ದೀರಾ, ಯಾರಿಗೆ ಮನೆ ಕಟ್ಟಿದ್ದಾರೆ, ಅವ್ರ ಫೋಟೋ ಏನು, ಅವ್ರ ಡಾಕ್ಯುಮೆಂಟ್ ಏನು ಅಂತ ಕೇಳಿದ್ದೀವಿ, ಪ್ರಶ್ನೆ ಮಾಡಿದ್ದೀವಿ, RTI application ಹಾಕಿದ್ದೀವಿ. RTI ಅಪ್ಲಿಕೇಶನ್ಗೆ 300 ದಿನ ಆದರೂ ಕೂಡ ನಮಗಿನ್ನೂ ಯಾವುದೇ ರೀತಿಯ ಡಾಕ್ಯುಮೆಂಟ್ ಕೊಟ್ಟಿಲ್ಲ. RTI ಕಮಿಷನ್ಗೆ ಏನು ಅಪೀಲಿಗೆ ಬಂದಾಗ ಅಲ್ಲಿ ಸುಳ್ಳು ಹೇಳ್ತಕ್ಕಂಥದ್ದು, ಅಲ್ಲಿ ಒಂದು ಡಾಕ್ಯುಮೆಂಟನ್ನೇ ಫೋರ್ಜರಿ ಮಾಡ್ಕೊಂಡು ಬಂದಿದ್ದಾರೆ. ನಾನು ಕೇಳಿರ್ತಕ್ಕಂಥದ್ದು ಸರ್ಕಾರಿ ಮನೆಗಳನ್ನ ಯಾರು ಕೊಟ್ಟಿದ್ದೀರಾ ಅಂತಂದರೆ ಅವರೊಂದು ಫ್ಯಾಬ್ರಿಕೇಟ್ ಮಾಡ್ಕೊಂಡು ಬಂದಿದ್ದಾರೆ ಡಾಕ್ಯುಮೆಂಟು. ನಾವು ಹಾಕಿರ್ತಕ್ಕಂಥ IPO 615339 ಅಂತಕ್ಕಂಥ IPO ಮೋಟ್ರುಗಳು ಎಷ್ಟು ಸರಿ ರಿಪೇರಿ ಮಾಡಿಸಿದ್ದೀರಾ ಅನ್ನೋ ಒಂದು ಫ್ಯಾಬ್ರಿಕೇಟ್ ಮಾಡಿಕೊಂಡು RTI ಕಮಿಷನಲ್ಲಿ 24ನೇ ತಾರೀಕು ಸುಳ್ಳು ಹೇಳ್ಬಿಟ್ಟು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾನು ಸಾರ್ವಜನಿಕರಿಗೆ, ಇವತ್ತಿನ ಯುವ ಪೀಳಿಗೆಗೆ ನಾನು ಹೇಳೋದು ಇಷ್ಟೇ, ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರ್ತಕ್ಕಂತಹ ಮೇರಿ ಪಂಚಾಯತ್ ಅಪ್ಲಿಕೇಶನ್ನ ನೀವು ಒಂದ್ಸರಿ ಸ್ಟಡಿ ಮಾಡಿ. ಸರ್ಕಾರದ ದುಡ್ಡು ಕ್ಲೈಮ್ ಆಗ್ತಾ ಇದೆ, ಕೋಟಿಗಟ್ಟಲೆ ಕ್ಲೈಮ್ ಆಗ್ತಾ ಇದೆ, ಆದರೆ ಅಭಿವೃದ್ಧಿ ಆಗ್ತಾ ಇಲ್ಲ. ನಿಜವಾದ ಫಲಾನುಭವಿಗಳು ಯಾರಿರ್ತಾರೆ, ಅರ್ಹರು ಯಾರಿರ್ತಾರೆ, ಬಡವರು ಯಾರಿರ್ತಾರೆ, ಬಿಲೋ ಪಾವರ್ಟಿಯಲ್ಲಿ ಯಾರಿರ್ತಾರೆ, ಅವರಿಗೆ ಸಿಗ್ದೀರಾ ಯಾರಿಗೋ ಬೇನಾಮಿಗಳಿಗೋ ಅಥವಾ ಇವರು ಈ ಹೆಸರುಗಳಲ್ಲಿ ಇರ್ತಕ್ಕಂಥ 14 ಜನ ನಮ್ಮ ದೇಶದ ಹೆಸರುಗಳ ಥರನೂ ಇಲ್ಲ.
ಮೇ ಬಿ ಎಲ್ಲಾದರೂ ಟೆರರಿಸ್ಟ್ ಗ್ಯಾಂಗಲ್ಲಿ ಇರ್ತಕ್ಕಂಥವ್ರನ್ನೇನಾದರೂ ನಮ್ಮೂರಿಗೆ ಬಂದು ಇಲ್ಲಿ ID ಪ್ರೂಫ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ನಮಗೆ. ಜನಸಾಮಾನ್ಯರು ಭಯಭೀತರಾಗಿದ್ದಾರೆ. ಯಾಕೆಂತಂದರೆ ಈ ಧರ್ಮಗಳೇ ಈ ಗ್ರಾಮಗಳಲ್ಲಿ ಇಲ್ಲ ಅಂದಾಗ ಯಾವುದೋ ಧರ್ಮದವ್ರನ್ನ ಏನಕ್ಕೆ ಸೇರಿಸಿದ್ರು ಅನ್ನುವಂಥ ಭಯ ನಮ್ಮ ಗ್ರಾಮಗಳಲ್ಲಿ ಬಂದಿದೆ. ಹಾಗಾಗಿ ನಾನು ಪತ್ರಿಕೆ ಹಾಗೂ ಮಾಧ್ಯಮ ಮಿತ್ರರನ್ನು ಕೂಡ ಮನವಿ ಮಾಡ್ತೀನಿ, ಬನ್ನಿ ಒಂದಿನ ಕಡದನಮರಿ ಪಂಚಾಯಿತಿಗೆ ರಿಯಾಲಿಟಿ ಚೆಕಪ್ ಹೋಗೋಣ, ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳನ್ನ ಬಯಲಿಗೆಳೆಯೋಣ. ಏನು ನಾವು ಕಳೆದ ವರ್ಷ 26ನೇ ತಾರೀಕು ಗುರುವಾರ ಡಿಸೆಂಬರ್ ನಾವಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರೆ ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕದಂಥ ಕೆಲಸಕ್ಕಂತ ನಿಮಗೆಲ್ಲರಿಗೂ ಸಾಕ್ಷಿ ಇದೆ ನಿಮ್ಮ ಹತ್ರ. ನನ್ನನ್ನು ಸರ್ಕಲ್ ಇನ್ಸ್ಪೆಕ್ಟ್ರು ಪೊಲೀಸ್ ಸ್ಟೇಷನ್ ಕರ್ಕೊಂಡೋದ್ರು ಚಿಂತಾಮಣಿಗೆ. ಇವರೊಂದು ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ನಾನು ಓಡೋಗಿದ್ದೀನಿ ಅಂತೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟರು. ಅದಾದಮೇಲೆ ನಾನು ಫೆಬ್ರವರಿ 24ನೇ ತಾರೀಕು 26 RTI applications ಹಾಕಿದೆ. ನಿಜಾಂಶಗಳೆಲ್ಲ ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಅಲ್ಲಿ ರಿಪೀಟೆಡ್ ಆಗಿ ಅವ್ರ ಹೆಸರುಗಳು ಕಾಣಿಸುತ್ತೆ. ಯಾವ ಕಾಮಗಾರಿಗೆ ಹೋದರೂ ಕೂಡ ಆ ಕಾಮಗಾರಿಗಳೇ ಮಾಡಿದರೆ ಬಿಲ್ ಮಾಡ್ತಾ ಇರ್ತಕ್ಕಂತಹ ಆ ವ್ಯಕ್ತಿಗಳು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ಮಾರಣಾಂತಿಕ ಹಲ್ಲೆ ಮಾಡಿದಾಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅದು ನಾನ್ ಕಾಗ್ನಿಸಬಲ್ ಅಂತ ರಿಪೋರ್ಟ್ ಆಗಿದೆ. ಹಾಗಾಗಿ ನಾನು ಚಿಂತಾಮಣಿ ಕೋರ್ಟ್ನಲ್ಲಿ PCR private ಕಂಪ್ಲೇಂಟ್ನ ಮಾಡಿದ್ದೀನಿ. ಅದೀಗ ಜುಡಿಷಿಯಲ್ ಕಸ್ಟಡಿಯಲ್ಲಿದೆ, ಮತ್ತು 9ನೇ ತಾರೀಕು ಇರುತ್ತೆ. ಹೀಗಾಗಿ ನಾನು ಈ ರಾಜ್ಯದಲ್ಲಿರ್ತಕ್ಕಂಥ ಯುವಕರನ್ನ, ಮಾಧ್ಯಮ ಮಿತ್ರರನ್ನ ಮನವಿ ಮಾಡೋದಿಷ್ಟೇ, ನಾವೆಲ್ಲರೂ ಸೇರಿ ಸರ್ಕಾರದ ನಿಧಿಗಳನ್ನ ಅಭಿವೃದ್ಧಿ ಕಡೆ ಮತ್ತು ಫಲಾನುಭವಿಗಳಿಗೆ ಸಿಗೋ ಥರ ಮಾಡಬೇಕು. ಇಲ್ಲ ಅಂತಂದರೆ ಬಡವ ಬಡವನಾಗೇ ಉಳಿತಾನೆ. ಯಾರು ದೌರ್ಜನ್ಯ ಇರ್ತಾರೆ ಅವ್ರು ಮಾತ್ರ ಬೆಳೆದು ನಮ್ಮಂಥ ಬಡವರನ್ನ ತುಳಿದಾಕ್ತಾರೆ. ಇದು ಕಷ್ಟ, ಈ ರೀತಿ ಆಗಬಾರ್ದು ಅಂತೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ತಮ್ಮ ಯಾವುದೇ ಪ್ರಶ್ನೆ ಇದ್ದರೆ ನನ್ನ ಕೇಳ್ಬೋದು ಈ ಮಾಹಿತಿ ಬಗ್ಗೆ.